ಜೈ ಶ್ರೀ ಭದ್ರಕಾಳಿ ಒಡೆಯ ಶ್ರೀ ವೀರಭದ್ರ ತಂತ್ರ ಪ್ರಯೋಗ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರ, ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತಿರುವ ಪರಿಚಯಿಸುತ್ತಿರುವ ಅತ್ಯದ್ಭುತವಾಗಿರ್ತಕ್ಕಂಥ ವನಸ್ಪತಿ ಅಥವಾ ಗಿಡಮೂಲಿಕೆ ಕೆಂಪು ಗುರುಗಂಜಿ. ಏನು ಹೇಳಿ, ಕೆಂಪು ಗುರುಗಂಜಿ ವನಸ್ಪತಿಯನ್ನು ನಾನು ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಮತ್ತು ಸಣ್ಣ ಪುಟ್ಟ ಕೆಲವೊಂದು ಪ್ರಯೋಗಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಆಯಿತಾ? ಈ ಒಂದು ಕೆಂಪು ಗುರುಗಂಜಿ ವನಸ್ಪತಿಯನ್ನು ಕೆಲವೊಂದು ವಾಮಾಚಾರ, ಮಾಟ, ಮಂತ್ರ, ತಂತ್ರ, ಕುತಂತ್ರ ಪ್ರಯೋಗಗಳು ಅಂತ ಅಂದ್ಬಿಟ್ಟು ನೀವೆಲ್ಲ ಏನು ಕರಿತೀರ, ಈ ಪ್ರಯೋಗಗಳಿಗೆ ಸಂಬಂಧಪಟ್ಟ ಹಾಗೆ ಪೂರ್ಣವಾಗಿರ್ತಕ್ಕಂಥ ಶತ್ರು ಬಾಧೆ, ಶತ್ರು ಉಚ್ಚಾಟನೆ, ಶತ್ರು ಸ್ತಂಭನ, ಮೋಹನ, ಆಕರ್ಷಣ ಪ್ರಯೋಗಗಳಿಗೆ ಬಳಸ್ತಕ್ಕಂಥದ್ದು. ಮತ್ತು ಬನ್ನಿ ಮಹಂಕಾಳಿ, ರಕ್ತ ಚೌಡೇಶ್ವರಿ, ರಕ್ತೇಶ್ವರಿ, ರಕ್ತ ಭಯಂಕರಿ, ರಕ್ತ ಕಾಟೇರಿ ಅಂತಂದ್ಬಿಟ್ಟು ಎಲ್ಲ ಏನು ಕರಿತೀರ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದು ಬರ್ತದೆ. ಅದೇನೇ ಇರಲಿ, ಇವಾಗ ಈ ಒಂದು ಗಿಡಮೂಲಿಕೆಯ ಪರಿಚಯ ನೋಡಿ. ಈ ರೀತಿ ಗಿಡ ಇರ್ತದೆ, ಬಳ್ಳಿ ಈ ರೀತಿ ಹಬ್ಬಿರ್ತದೆ. ಈ ಸಂಪೂರ್ಣವಾಗಿರ್ತಕ್ಕಂಥ ಮಹಾ ಶತ್ರುವಿನ ಉಚ್ಚಾಟನೆ, ಮಹಾಶತ್ರು, ಶತ್ರು ಅಂತಂದರೆ ಎಲ್ಲ ಶತ್ರುಗಳೇ ಇರ್ತಾರೆ, ಕೆಲವೊಂದು ಅದು ಇದು ಅಂತಂದ್ಬಿಟ್ಟು ಎಲ್ಲ ಇರ್ತದೆ. ಆದರೆ ಮಹಾಶತ್ರು ಉಚ್ಚಾಟನಾ ಪ್ರಯೋಗಕ್ಕೆ ಬಳಸಬೇಕಾದ್ರೆ ಈ ಒಂದು ಶತ್ರು ಉಚ್ಚಾಟನಾ ಪ್ರಯೋಗಕ್ಕೆ ನಿಮಗೆ ಈ ಒಂದು ಕೆಂಪು ಗುರುಗಂಜಿ ಬೇಕಾಗ್ತದೆ. ಇದನ್ನು ಯಾವತ್ತು ತರಬೇಕು, ಯಾವಾಗ ತರಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಅಮಾವಾಸ್ಯೆ ಇರಬೇಕು, ಅಮಾವಾಸ್ಯೆ ಭಾನುವಾರ ಇರಬೇಕು. ಭಾನುವಾರ ಇದ್ದಂಥ ಸಂದರ್ಭದಲ್ಲಿ ಈ ಬೀಜಗಳನ್ನು ಬಿಡಿಸ್ಕೊಂಡು ತಗೊಂಬರ್ಬೇಕು. ಯಾವ ರೀತಿ ಬಿಡಿಸ್ಕೊಂಡು ತಗೊಂಬರ್ಬೇಕು ಅಂತಂದರೆ, ವಿಭೂತಿ, ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಡ್ರಿಂಕ್ಸು, ಸಿಗರೇಟು, ಆಯಿತಾ, ಮದ್ದು ಮಾಂಸಾದಿಗಳನ್ನು ಇಟ್ಟು ಭೋಗಗಳನ್ನು ಮಡಗಿ, ಭೋಗ ಅಂದರೆ ನೈವೇದ್ಯ, ಆಯಿತಾ. ಮದ್ದು ಮಾಂಸ ಅಂತಂದರೆ ಸಾಧಕರಿಗೆ ಗೊತ್ತಿರ್ತದೆ, ಅದು ನಾವು ಹೇಳೋಂಥದ್ದಲ್ಲ. ಮದ್ದು ಮಾಂಸಾದಿಗಳನ್ನು ಇಟ್ಟು ಅಲ್ಲಿ ಭೋಗಗಳನ್ನು ಮಡಗಿ ನಂತರ ಭಾಗದಲ್ಲಿ ಒಂದು ಬಾಳೆ ಎಲೆ ಹಾಸಿ ಅದ್ರ ಮೇಲೆಲ್ಲ ನೀಟಾಗಿ ಶುದ್ಧವಾಗಿ ಮಡಗಬೇಕು. ಆತ ಪೂರ್ಣವಾಗಿರ್ತಕ್ಕಂಥ ಸಿದ್ಧಿಮಂತ್ರಗಳನ್ನು ಅಭಿಮಂತ್ರಿಸ್ಕೊಂಡಿರ್ಬೇಕು. ಮೊದಲೇ ಸಿದ್ಧಿ ಮಾಡ್ಕೊಂಡಿರ್ಬೇಕು ಮಂತ್ರಗಳನ್ನು. ಸುಮ್ಮ ಸುಮ್ಮನೆ ನಾನೇ ನಾ ಇದೇನೋ ಯೂಟ್ಯೂಬ್ ಚಾನಲ್ ನೋಡಿದೆ ಹೋಗಿ ಅಲ್ಲಿ ಮಾಡಿದೆ ಅಂತಂದರೆ ಅದು ಬರಲ್ಲ, ಆಯಿತಾ? ಮಂತ್ರಗಳು ಸಿದ್ಧಿಯಾಗಿರಬೇಕು, ಆಯಿತಾ? ಮಂತ್ರಗಳನ್ನು ಸಿದ್ಧಿ ಮಾಡಿಕೊಂಡು ನಂತರ ಭಾಗದಲ್ಲಿ ಆ ಒಂದು ಮಂತ್ರವನ್ನು ಆ ಒಂದು ಗಿಡಕ್ಕೆ ಅಭಿಮಂತ್ರಿಸಿ ನಂತರ ಭಾಗದಲ್ಲಿ ಅಲ್ಲಿ ಭಗವಂತನ ಆಶೀರ್ವಾದ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿಯ ಆಶೀರ್ವಾದವನ್ನು ಪಡೆದುಕೊಂಡು ಅದನ್ನು ಬೀಜಗಳನ್ನು ಬಿಡಿಸ್ಬೇಕಾಗ್ತದೆ. ಯಾವಾಗ? ನಿಶರಾತ್ರಿಯಲ್ಲಿ, ಅಮಾವಾಸ್ಯೆಯ ನಿಶರಾತ್ರಿಯಲ್ಲಿ ಬೀಜಗಳನ್ನು ಬಿಡಿಸ್ಬೇಕು. ಕೆಂಪು ಗುರುಗಂಜಿ ಬೀಜಗಳನ್ನು ಬಿಡಿಸಿ ಅದನ್ನೆಲ್ಲ ಒಂದು ರುದ್ರಭೂಮಿಯಲ್ಲಿರ್ತಕ್ಕಂಥ ಒಂದು ಪಾತ್ರೆಯನ್ನು ತಗೊಂಡೋಗ್ಬೇಕು. ರುದ್ರಭೂಮಿಯಲ್ಲಿ ಯಾವುದೇ ಒಂದು ಪಾತ್ರೆ, ಮಣ್ಣಿನ ಪಾತ್ರೆಗಳು ಮಣ್ಣಿನ ಪಾತ್ರೆಗಳು ಅಥವಾ ಒಂದು ಕುಡಿಕೆ, ಮಡಿಕೆ ಅಂಥದ್ದೆಲ್ಲ ಬಿದ್ದಿರ್ತದೆ. ಅಂಥದ್ದೆಲ್ಲ ತಗೊಂಡೋಗಿ ಅದರೊಳಗಡೆ ಇದನ್ನು ಬಿಡಿಸ್ಕೊಂಬಂದು ಅದರೊಳಗಡೆ ಅದನ್ನು ಶೇಖರಣೆ ಮಾಡಿ ಇಟ್ಕೋಬೇಕು, ಆಯಿತಾ? ಇದಕ್ಕೆ ಮಂತ್ರ ಏನು ಅಂತಂದರೆ, ಓಂ ನಮೋ ಭಗವತೆ ಮಹಾಕಾಳಿ ತ್ರಿಪುರ ಸುಂದರಿ ಚೌಡಿ ಮಹಾ ಸ್ಮಶಾನ ಕಾಳಿಕೆ ರೀಂ ರೀಂ ಭಂ ಭಂ ವೀರಭದ್ರಾಯ ಮಹಾ ಅತ್ಯಂತ ಪರಾಕ್ರಮಾಯ ಮಹಾಶತ್ರು ವಿಧ್ವಂಸಕಾಯ ಶತ್ರು ನಾಶಾಯ ಶತ್ರು ಮಾರಣಾಯ ಶತ್ರು ಸ್ತಂಭನಾಯ ಶತ್ರು ವಿದ್ವೇಷಣಾಯ ಕ್ರೀಂ ಪಟ್ ಸ್ವಾಹ ಅನ್ನೋ ಮಂತ್ರದಿಂದ ಅಭಿಮಂತ್ರಿಸಿ ಈ ಮಂತ್ರವನ್ನು ಹೇಳ್ತಾ ಆ ಬೀಜಗಳನ್ನೆಲ್ಲ ಬಿಡಿಸ್ಕೋಬೇಕು. ಏನು ಕೆಂಪು ಕುರ್ಗಂಜಿ ಬೀಜಗಳನ್ನೆಲ್ಲ ಬಿಡಿಸ್ಕೊಂಡು ಒಂದು ಆ ನೀವೇನು ಸ್ಮಶಾನದಿಂದ ತಗೊಂಡೋಗಿರ್ತೀರಲ್ಲ ಆ ಪಾತ್ರೆ ಒಳಗಡೆ ಹಾಕ್ಕೊಂಡು ಸಂಗ್ರಹ ಮಾಡಿಕೊಂಡು ಅದನ್ನು ತಗೊಂಡೋಗಿ ರುದ್ರಭೂಮಿಯಲ್ಲಿ ಇಡಬೇಕು. ನಿಮಗೆ ಯಾವಾಗ ಶತ್ರು ಸಂಹಾರ, ಶತ್ರು ಮಾರಣ, ಸ್ತಂಭನ, ವಿದ್ವೇಷಣ, ಉಚ್ಚಾಟನ ಇದೆಲ್ಲ ಆಗಬೇಕು ಅಂತ ಇರ್ತದೆ, ಆ ಆ ಸಮಯದಲ್ಲಿ ನೀವು ಇದನ್ನು ಈ ಒಂದು ಕೆಂಪು ಗುರುಗಂಜಿ ಬೀಜಗಳನ್ನು ನೀವು ಪ್ರಯೋಗಕ್ಕೆ ತಗೋಬೋದು, ಆಯಿತಾ? ಇದೊಂದು ಭಾಗ ಆಗ್ತದೆ, ಇದೊಂದು ಭಾಗ ಅಷ್ಟೇ, ಆಯಿತಾ? ಇನ್ನು ಕೆಂಪು ಕುರುಗಂಜಿಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನು ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ಧನ್ಯವಾದಗಳು. ಜೈ ಶ್ರೀ ಭದ್ರಕಾಳಿ ಒಡೆಯ. ಓಂ ನಮೋ ವೀರಭದ್ರಾಯ. ಅತ್ಯಂತ ದಯಾಳುವೆ.